ಬೆಳಗ್ಗೆ 4 ಗಂಟೆ. ಬೆಂಗಳೂರು ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿರೋದು ಸೈಂಟ್ ಜಾನ್ಸ್ ಆಸ್ಪತ್ರೆ ಎದುರುಗಡೆ. ಪಕ್ಕದಲ್ಲಿ ನಿಮ್ಗೆ ಕಾಣ್ತಾ ಇರೋದು ಸರ್ಜಾಪುರ ರೋಡು. ಅದ್ರ ಪಕ್ಕದಲ್ಲಿರೋದೇ ಈ ಸರ್ವಿಸ್ ರೋಡು. ಬೆಳಗ್ಗೆ ಬೆಳಗ್ಗೆ 4 ಗಂಟೆ ವಾತಾವರಣ ಹೆಂಗಿದೆ ಇಲ್ಲೆಲ್ಲ ನೋಡಿ. ಇದು ನೀವೇನಾದರೂ ಬೆಳಗ್ಗೆ ಬಂದುಬಿಟ್ರೆ ಇಲ್ಲಿ ನಿಲ್ಲಕ್ಕೆ ಜಾಗ ಇರೋದಿಲ್ಲ, ಅಷ್ಟೊಂದು ಅಂಗಡಿಗಳು ತುಂಬ್ಕೊಂಡ್ಬಿಟ್ಟಿರ್ತವೆ. ಫುಲ್ಲು ಊಟ, ತಿಂಡಿ, ಕಾಫಿ, ನಿಮಗೆ ಏನು ಬೇಕೋ ಅದು ಇಲ್ಲಿ ಸಿಗ್ತಾ ಇರುತ್ತೆ. ಆಸ್ಪತ್ರೆ ರೋಡ್ ಆಗಿದ್ದರಿಂದ ಇಲ್ಲಿ ಖಾಯಮ್ಮಾಗಿ ಗಾಡಿಗಳು ಓಡಾಡ್ಕೊಂಡಿರ್ತವೆ. ಮುಂದೆ ಹೋದರೆ ನಿಮಗೆ ಸಿಗೋದೆ ಮಡಿವಾಳ ಸರ್ಕಲ್ಲು. ಇದು ಲೆಫ್ಟ್ ಹ್ಯಾಂಡ್ ಕಾಣ್ತಾ ಇರೋದು ನಿಮಗೆ ಸರ್ಜಾಪುರ ರೋಡು. ಇಲ್ಲಿಂದನೇ ಸರ್ಜಾಪುರ ರೋಡ್ ಪ್ರಾರಂಭವಾಗುತ್ತೆ. ಮುಂದೆ ಅದು ಸರ್ಜಾಪುರವರೆಗೂ ಹೋಗುತ್ತೆ. ನಿಮಗೆಲ್ಲ ಗೊತ್ತು, ಆಲ್ಮೋಸ್ಟ್ ತಮಿಳ್ನಾಡು ಬಾರ್ಡರು. ನಿಮಗೆ ಸರ್ಕಲಲ್ಲಿ ಮುಂದೆ ಕಾಣ್ತಾ ಇದೆಯಲ್ಲ, ಅದು ಮಡಿವಾಳ ಸರ್ಕಲ್ಲು. ಅಲ್ಲಿಂದ ಲೆಫ್ಟ್ಗೆ ಹೋದರೆ ಅದು ನಿಮಗೆ ಬರೋದು ಹೊಸೂರು ರೋಡು. ಲೆಫ್ಟಿಗೆ ಹೋದರೆ ಹೊಸೂರಿಗೆ ಹೋಗುತ್ತೆ. ಮುಂದೆ ಸ್ಟ್ರೈಟ್ ಹೋದರೆ ನಿಮಗೆ ಫೋರಮ್ ಮಾಲ್ ಸಿಗುತ್ತೆ. ಹಾಗೆ ಮುಂದೆ ಹೋದರೆ ನೀವು ಬ್ರಿಗೇಡ್ ರೋಡು, MG road, ಆಮೇಲೆ ಬೆಂಗಳೂರಿನ ಮೆಜೆಸ್ಟಿಕ್ಕು, ಆ ಎಲ್ಲ ಏರಿಯಾಗಳಿಗೆ ಹೋಗ್ಬೋದು. ಇದು ನೋಡಿ, ಇಲ್ಲಿ ಬಸ್ ಸ್ಟಾಪ್ ಇದು ಕಾಣೋದಿಲ್ಲ ಈಗ ರಾತ್ರಿ. ಏನು ಬೆಳಗ್ಗೆ 4 ಗಂಟೆ ಆದರೂ ಸಹಿತ ಜನ ಓಡಾಡ್ಕೊಂಡವ್ರೆ. ಸೊ ಇದೆಲ್ಲ ವ್ಯವಹಾರಗಳೆಲ್ಲ ಕಾಣ್ತವೆ. ಬೆಳಗ್ಗೆನೇ 4 ಗಂಟೆ ಆದರೂ ಸಹಿತ ಇಲ್ಲಿ ಏನೇನು ನಡೆಯುತ್ತೆ ಅನ್ನೋದು ಗೊತ್ತಾಗೋದಿಲ್ಲ ನಿಮಗೆ. ಬಸ್ ಸ್ಟಾಪ್ಗಳಲ್ಲಿ ನೋಡಿ ಎಂತಿಂಥ ಜನ ಕೂತ್ಕೊಂಡಿದ್ದಾರೆ ಅಂತ. ನಾನು ಶೂಟ್ ಮಾಡ್ಬೇಕನ್ಕೊಂಡೆ, ಯಾಕೋ ಬೇಡ ಅಂತ ಅನ್ನಿಸ್ತು. ಅಂದರೆ ಬೆಳಗ್ಗೆ ಬೆಳಗ್ಗೆನೂ ಸಹಿತ ಈ ದಂಧೆಗಳು ಇಲ್ಲಿ ನಿರಂತರವಾಗಿ ನಡೀತಾನೇ ಇರುತ್ತೆ. ಇಲ್ಲಿ ತೋರಿಸ್ತೀನಿ ನಿಮಗೆ, ಇದು ಮಡಿವಾಳ ಸರ್ಕಲ್ಲು. ಮಡಿವಾಳ ಸರ್ಕಲಲ್ಲಿ ಏನು ಮಾಡಬಾರೋ ದಂಧೆಗಳು, ಅಕ್ರಮ ದಂಧೆಗಳು, ವೇಶ್ಯಾವಾಟಿಕೆ ಎಲ್ಲ ಕೂಡ ಬೆಳಗ್ಗಿನ ಜಾವದಲ್ಲೂ ಕೂಡ ನಿರಂತರವಾಗಿ ನಡೀತಾ ಇದೆ ಇಲ್ಲಿ. ಪೊಲೀಸರು ಓಡಾಡ್ತಿರ್ತಾರೆ, ಬಟ್ ಏನೋ ಗೊತ್ತಿಲ್ಲಪ್ಪ, ಅವರೇನೋ ಅದ್ರ ಬಗ್ಗೆ ಹೆಚ್ಚಿಗೆ ಗಮನ ಹರಿಸ್ತಾರೋ ಗೊತ್ತಿಲ್ಲ ನನಗೆ. ಬಟ್ ಸೈಲೆಂಟ್ ಆಗಿರ್ತಾರೆ ಪೊಲೀಸರು ಸಹಿತ. ಏನು ಗೊತ್ತಿಲ್ಲ ನನಗೆ ವ್ಯವಹಾರ, ನೀವೇ ಹೇಳಬೇಕು. ಸೊ ನಾನಿಲ್ಲಿ ಬಂದಿದ್ದೀನಿ ಈಗ. ಇದು ತುಂಬ ಸ್ವಲ್ಪ ಡೇಂಜರ್ ಏರಿಯಾನೇ ಇದು. ಯಾವ ಟೈಮಲ್ಲಿ ಯಾವ ಕಡೆಯಿಂದ ಯಾವ ವೆಹಿಕಲ್ಗಳು ಬರುತ್ತೆ ಗೊತ್ತಿಲ್ಲ. ಸೊ ನಿಮಗೊಂದು ಬೆಂಗಳೂರಿನ ಸ್ಥಿತಿ ಹೇಗಿರುತ್ತೆ, ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ತೋರ್ಸೋಕ್ಕೇ ಬಂದಿದ್ದು. ನೋಡಿ, ಇದು ಗಾಡಿಗಳು ರಭಸವಾಗಿ ಬರ್ತಿರ್ತವೆ. ಸಿಗ್ನಲ್ ನೋಡಿ, ಅಲ್ಲಿ ರೆಡ್ ಸಿಗ್ನಲ್ ಬಿದ್ದಿದೆ. ರೆಡ್ ಸಿಗ್ನಲ್ ಬಿದ್ದಿದ್ರೂ ಕೂಡ ಜೋರಾಗಿ ಹೋಗ್ತವೆ ಗಾಡಿಗಳು. ನಾವು ನಿಂತ್ಕೊಂಡು ಮುಂದೆ, ಈಗ ಮುಂದೆ ಬಂದಿದ್ದೀನಿ. ಬಸ್ ಸ್ಟಾಪು ಬೇರೆ ಇದೆ. ಯಾವ ಕಡೆಯಿಂದ ನುಗ್ತಾರಂತ ಹೇಳೋಕ್ಕಾಗೋದಿಲ್ಲಪ್ಪ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಬೆಂಕಿ ಹಚ್ಕೊಂಡು ಬೆಳಗ್ಗೆ ಬೆಳಗ್ಗೆ, ಏನೋ ಅಂತ ಏನು ಚಳಿ ಇಲ್ಲ. ಮೊದಲೆಲ್ಲ ಬೆಂಗಳೂರಲ್ಲಿ ಈ ಟೈಮಲ್ಲಿ ಸಿಕ್ಕಾಪಟ್ಟೆ ಚಳಿ ಇರೋದು. ಈಗ ನೋಡಿ, ಇಲ್ಲೆಲ್ಲ ಬೆಳಗ್ಗೆ ಬೆಳಗ್ಗೆ 4 ಗಂಟೆ ಸುಮಾರು ಸಿಕ್ಕ ಸಿಕ್ಕ ಐಟಮ್ಗಳನ್ನೆಲ್ಲ ಬೆಂಕಿ ಹಚ್ಕೊಂಡಿದ್ದಾರೆ. ಬಸ್ಗಳು ಸಹಿತ ಓಡಾಡ್ತಾವ ಇಲ್ಲಿ ಈ ಟೈಮಲ್ಲಿ. ಎಷ್ಟೋ ಜನ ಬೆಳಗ್ಗೆ ಬೆಳಗ್ಗೆ ಡ್ಯೂಟಿಗೆ ಹೋಗ್ತಿರ್ತಾರೆ. ಪಾಪ ಇಲ್ಲೂ 4 ಗಂಟೆ ಆದರೂ ಕಾಯ್ತಾ ಇದ್ದಾರೆ ನೋಡಿ. ವಿಚಿತ್ರ ಅಲ್ವಾ? ನೋಡಿ, ಈಗ ನಾನು ಮಡಿವಾಳ ಬಸ್ ಸ್ಟ್ಯಾಂಡ್ ನೋಡಿ, ಸೆಂಟ್ ಜಾನ್ಸ್ ನಿಮ್ಗೆ ಕಾಣ್ತಾ ಇದೆಯಲ್ಲೋ ಗೊತ್ತಿಲ್ಲ, ಸೆಂಟ್ ಜಾನ್ಸ್ ಅಂತ ಬರೆದಿದ್ದಾರೆ. ಸೆಂಟ್ ಜಾನ್ಸ್ ಈ ಕಡೆ ಇದು ಹೊಸ ರೋಡಿಗೆ ಇರುವಂತಹ ಬಸ್ ಸ್ಟಾಪು. ಸೊ ಈಗ ಮುಂದೆ ಹೋಗ್ಬಿಟ್ಟು ನಾವು ಕೂಡ ನಮ್ಮ ಒಂದು ರೂಮ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಅಲ್ಲಿ ಶೂಟ್ ಮಾಡ್ಬೇಕು ಅಂದ್ಕೊಂಡೆ ಬಂದೆ, ಬಟ್ ಆಗಲಿಲ್ಲ. ಯಾಕಂದರೆ ಆ ವ್ಯವಹಾರಗಳು ನೋಡ್ತಾ ಇದ್ದರೆ ಅವರು ಮನಸ್ಥಿತಿ ಹೇಗಿರುತ್ತೆ, ಅವರು ಯಾವ ಥರ ನಮ್ಮ ಮೇಲೆ ಅಟ್ಯಾಕು ಮಾಡ್ಬೋದು ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಆದಷ್ಟು ಅದನ್ನು ಅವಾಯ್ಡ್ ಮಾಡ್ಕೊಂಡು ಬಂದಿದ್ದೀವಿ. ಬನ್ನಿ, ಮುಂದಿನ ವಿಡಿಯೋನ ಬೆಳಗ್ಗೆ ಆದಮೇಲೆ ಈ ಸೆಂಟ್ ಜಾನ್ಸ್ ಆಸ್ಪತ್ರೆ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ಆ ವಿಡಿಯೋಗಾಗಿ ನಿರೀಕ್ಷಿಸಿ ಮತ್ತು ವೀಕ್ಷಿಸಿ.